ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ಮಹಿಳೆಯರ ಪ್ರಭಾವ ಮತ್ತು ಸವಾಲುಗಳ ಚರ್ಚೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಫೌಂಡೇಶನ್ ಫಾರ್ ಇಕಾಲಜಿಕಲ್ ಸೆಕ್ಯೂರಿಟಿ ಸಂಸ್ಥೆಯ ವತಿಯಿಂದ ಶಿಡ್ಲಘಟ್ಟದ ಹಿತ್ಲಳ್ಳಿ ಇಂಡಿಯನ್ ಪ್ಯಾಲೇಸ್ನಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶೆ ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸಹಕಾರ್ಯದರ್ಶಿ ಶಿಲ್ಪಾ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ದೀಪ ಬೆಳಗಿಸಿ ಮಾತನಾಡಿದರು. ಈ ಸಮಾಜದಲ್ಲಿ ಹೆಣ್ಣಾಗಿ ಹುಟ್ಟಿರುವುದಕ್ಕೆ ನನಗೆ ಹೆಮ್ಮೆ ಇದೆ. ಮಹಿಳೆಯರು ಸಂಸ್ಕಾರವನ್ನು ಉಳಿಸಿಕೊಂಡು ಪ್ರಗತಿ ಪಥದಲ್ಲಿ ಮುನ್ನಡೆಯಬೇಕು ಎಂದು ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ವಿ- ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮೊದಲನೇದಾಗಿ ಈ ವೇದಿಕೆಯ ಮೇಲೆ ನಾನೊಬ್ಬಳು ಹೆಣ್ಣಾಗಿ ಈ ಜನ್ಮದಲ್ಲಿ ಜನ್ಮ ತಾಳಿರೋದು ಹೆಮ್ಮೆ. ನಾ ಒಂದು ನಾನು ಹೆಣ್ಣು ಅನ್ನೋ ಒಂದು ಹೆಮ್ಮೆ ಇಟ್ಕೊಂಡು ಈ ಒಂದು ವೇದಿಕೆಯ ಮೂಲಕ ನಾನು ಮೊದಲನೇದಾಗಿ ಭಾಷಣನ ಪ್ರಾರಂಭ ಮಾಡ್ತೇನೆ. ಭಾಷಣ ಅನ್ನೋದಕ್ಕಿಂತ ನಾನೊಬ್ಬಳು ಸದಸ್ಯ ಕಾರ್ಯದರ್ಶಿಯಾಗಿ ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಮೊದಲನೇದಾಗಿ ಹೇಳುವಂಥದ್ದು ನಾವು ಯಾವ ಕಾನೂನುಗಳಿದ್ದಾವೆ, ಆ ಕಾನೂನುಗಳ ಬಗ್ಗೆ ಅರಿವನ್ನು ಮೂಡಿಸೋದು ನನ್ನ ಒಂದು ಕರ್ತವ್ಯ. ಇವತ್ತು ಕೂಡ ನಾನು ಮಹಿಳೆಯರಿಗೆ ಸಂಬಂಧಪಟ್ಟಂಥ ಒಂದೆರಡು ಕಾನೂನುಗಳು, ಎಲ್ಲರಿಗೂ ಗೊತ್ತಿದೆ ಕಾನೂನುಗಳ ಬಗ್ಗೆ, ಆ ಒಂದೆರಡು ಕಾನೂನುಗಳ ಬಗ್ಗೆ ನಾನು ನಿಮಗೆ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಾವು ಹೆಣ್ಮಕ್ಳು ಇವತ್ತಿಷ್ಟು ಜನ ಬಂದು ನಿಂತಿದ್ದೀರಿ. ಮೊದಲನೇದ ಫಸ್ಟು ಏನಿತ್ತು, ಮನೆಗಷ್ಟೇ ಸೀಮಿತವಾಗಿದ್ದಂತಹ ಹೆಣ್ಣು.
ಅವರು ಮಹಿಳೆಯರ ಸುರಕ್ಷೆ, ಕಾನೂನುಗಳು, ದುರುಪಯೋಗ ಮತ್ತು ಕುಟುಂಬ ಸೌಹಾರ್ದತೆ ಕುರಿತು ನುಡಿದರು. ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಅತಿಕ್ ಪಾಷ ಮಾತನಾಡಿ, FES ಸಂಸ್ಥೆ ಗ್ರಾಮೀಣಾಭಿವೃದ್ಧಿಯ ಜೊತೆಗೆ ಮಹಿಳೆಯರ ಬಾಳಿನ ಗುಣಮಟ್ಟ ಹೆಚ್ಚಿಸಲು ಸದಾ ಕಾರ್ಯನಿರತವಾಗಿದೆ ಎಂದು ಶ್ಲಾಘಿಸಿದರು.
ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. FES ಸಂಸ್ಥೆನವರು ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಈ ತುಂಬ ಈ ಒಂದು ಸಂಸ್ಥೆ FES ಸಂಸ್ಥೆನವರು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು. ಎಸ್ಪೆಷಲಿ ನಮ್ಮ ಈ ಒಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಯೋಜನೆ ಇದೆ, ನರೇಗಾ ಯೋಜನೆ. ನಾನು ಅಂದ್ಕೊಂಡಿದ್ದೆ ಕೇವಲ ನರೇಗಾ ಯೋಜನೆಗೆ ಸೀಮಿತವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇಂತಹ ಒಂದು ಕಾರ್ಯಕ್ರಮಗಳನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸ್ತಕ್ಕಂಥದ್ದು ಇಲ್ಲಿಗೆ ಬಂದು ನೋಡಿದಾಗ ನನಗೆ ಅರ್ಥ ಆಗಿದೆ. ಪ್ರತಿ ವರ್ಷ ಮಾರ್ಚ್ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ವಿಶ್ವದಾದ್ಯಂತ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಆಚರಿಸ್ತಾರೆ. ಈ ಸಲ ಏನು ಮಾಡ್ತಾರೆ, ಮಾರ್ಚ್ ಎಂಟನೇ ತಾರೀಕಿಗೆ ಕೆಲವೆಲ್ಲ ಸವಲತ್ತುಗಳಿರಲ್ಲ, ಅನುಕೂಲಕರವಾಗಿರ್ತಕ್ಕಂಥ ಒಂದು ದಿನಾಂಕದಂದು ಈ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೆ. ಎಲ್ರಿಗೂ ಯಾಕೆ ಈ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾರೆ ಎಂಬ.
ಜಿಲ್ಲಾ ಮಕ್ಕಳ ಕಲ್ಯಾಣಾಧಿಕಾರಿ ನವತಾಜ್ ಅವರು ಮಹಿಳೆಯರ ಮಹತ್ವದ ಕುರಿತು ಮಾತನಾಡುತ್ತಾ, ಮಹಿಳೆಯರು ಬದುಕಿಗೆ ಜೀವ ನೀಡುವ ಶಕ್ತಿ ಹೊಂದಿದ್ದಾರೆ, ಎಲ್ಲ ರಂಗಗಳಲ್ಲಿ ಅವರು ಸಾಧನೆ ಮಾಡುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ.
ಒಂದು ನಾಣ್ಣುಡಿ ಹೇಳ್ತಾರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ, ನೆಕ್ಸ್ಟ್ ತತ್ರ ದೇವತ. ಅಂದ್ರೆ ಹೆಣ್ಮಕ್ಳಿಗೆ ಯಾವ ಮನೆಯಲ್ಲಿ ಪೂಜೆ ಅಂದ್ರೆ, ಪೂಜೆ ಅಂದ್ರೆ ಇದು ಮಾಡೋದಲ್ಲ, ಮನಸ್ಸಲ್ಲಿ ಅವ್ರಿಗೆ ರೆಸ್ಪೆಕ್ಟ್, ಲವ್, ಕೇರಿಂಗ್ ಮತ್ತೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾವಾಗ ಅವ್ರಿಗೆ ಸ್ಥಾನ ಮೌಲ್ಯಗಳು ಕೊಡ್ತಾರೋ ಅಂತ ಒಂದು ಮನೆ ಯಾವತ್ತಿಗೆ ಆಗಲಿ ಕೆಳಗೆ ಹೋಗೋದಿಲ್ಲ. So there is always respect in your home. So respect ಅನ್ನೋದು ಮೊದಲು ಮನೆಯಿಂದ ಸಿಗಬೇಕು. ಅದು ಬರೀ ಗಂಡಸರಿಂದ ಹೆಣ್ಮಕ್ಳಿಗೆ ಸಿಗಬೇಕು ಅಂತಲ್ಲ, ಒಂದು ಅತ್ತೆಯಿಂದ ಸೊಸೆಗಿರ್ಬೋದು, ತಾಯಿಯಿಂದ ಮಗಳಿಗೆ ಸಮಾನವಾಗಿ ಗಂಡು ಮಗು ಜೊತೆ ಹೆಣ್ಮಗುನು ಸಮ ಸಮಾನವಾಗಿ ನೋಡಬೇಕು ಅಂತ ಹೆಣ್ಮಕ್ಳಲ್ಲಿ ಫಸ್ಟ್ ಬಂದರೆ ನಂತರ ಅದನ್ನು ರೋಲ್ ಮಾಡಲಾಗಿ ತನ್ನ ಮಕ್ಕಳು, ತನ್ನ ತಮ್ಮ, ಅಣ್ಣ, ಅಪ್ಪಂದರು ಅದನ್ನು ಫಾಲೋ ಮಾಡಿಕೊಂಡು ಹೋಗ್ತಾರೆ ಅಲ್ವಾ? ಆ್ಯಂಡ್
ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿ ತ್ರಿಭುವನೇಶ್ವರಿ ಅವರು ಮಹಿಳಾ ಹಕ್ಕುಗಳು, ದೌರ್ಜನ್ಯ ವಿರೋಧಿ ಹೋರಾಟ ಹಾಗೂ ಮಹಿಳಾ ದಿನಾಚರಣೆ ಇತಿಹಾಸದ ಬಗ್ಗೆ ವಿವರಣೆ ನೀಡಿದರು.
ಆದಂಥ ಸಂದರ್ಭಗಳಲ್ಲಿ ಜ ಮಹಿಳೆ ಪುರುಷ ಅಂತ ಯಾವುದೇ ಭೇದ ಭಾವ ಇಲ್ಲದೆ ಇಲ್ಲದೇನೆ ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡ್ತಾ ಬಂದರು. ಅವತ್ತು ಯಾವತ್ತಿಗೂ ಕೂಡ ಅವರ ಕನಸು ಮನಸ್ಸಲ್ಲೂ ಎಣಿಸಿರ್ಲಿಲ್ಲ ಮ ಒಬ್ಬ ಮಾನವ ಇನ್ನೊಬ್ಬ ಮಾನವರ ಮೇಲೆ ಶೋಷಣೆ ಮಾಡ್ತಾರೆ ಅಂತ. ಅದು ಇವತ್ತು ನಾವು ನೋಡ್ತೀವಿ ಶೋಷಣೆ ಆಗ್ತಾ ಇದೆ ಅಂತ. ಸೊ ಅವತ್ತು ಈ ಸಮ ಸಮಾಜ ಒಂದು ಅಸ್ತಿತ್ವದಲ್ಲಿತ್ತು, ಭೇದ ಭಾವ ಇಲ್ಲದೆ. ಅಂದರೆ ಯಾವುದೇ ಜಾತಿ, ಧರ್ಮ, ಹೆಣ್ಣು ಗಂಡು, ಕರಿಯ ಬಿಳಿಯ, ಶ್ರೀಮಂತ ಬಡವ, ಈ ಥರದ ಯಾವುದು ಬೇ ತಾರತಮ್ಯ ಇಲ್ಲದೆ ಸಮ ಸಮಾಜ ನಿರ್ಮಾಣದ ಅಸ್ತಿತ್ವ ಅಂದಿನ ಕಾಲದಲ್ಲಿ ಇತ್ತು ಅಂತ ಹೇಳ್ಬೋದು. ಆದರೆ ಇದು ಹೀಗೆ ಇತ್ತ ಅಂದರೆ ಖಂಡಿತ ಹಾಗಿರಲಿಲ್ಲ. ಕಾಲಕ್ರಮೇಣ ಮುಂದುವರೆದ ಹಾಗೆ ಮನುಷ್ಯ ಬದುಕೋದಿಕ್ಕೆ ಉತ್ಪಾದನೆ ಮಾಡೋದು ಹೆಚ್ಚಾಗ್ತಾ ಹೋಯಿತು. ಯಾವಾಗ ಉತ್ಪಾದನೆ ಮಾಡುವಂಥದ್ದು ಹೆಚ್ಚಾಗ್ತಾ ಹೋಯಿತು, ಆಗ ಒಂದು ಪುರುಷರ ಒಡೆತನ ಹೆಚ್ಚಾಯಿತು. ಸೊ ಮಹಿಳೆ ಅಂದಾಗ ಅವಳು ಅಡುಗೆ ಮನೆಗೆ ಮನೆಗೆ ಮಾತ್ರ ಸೀಮಿತ ಆಗಿ ಲಾಲನೆ ಪೋಷಣೆ, ಗೃಹ ಮನೆ ಕೆಲಸಗಳನ್ನು ಮಾಡುವುದಕ್ಕೆ ಸೀಮಿತ ಆಗ್ತಾಳೆ. ಆಗ ಯಾವಾಗ
ಈ ಕಾರ್ಯಕ್ರಮದಲ್ಲಿ ನೃತ್ಯ, ರಂಗೋಲಿ ಸ್ಪರ್ಧೆ, ಮಹಿಳಾ ಉತ್ಪನ್ನಗಳ ಪ್ರದರ್ಶನ, ಮಹಿಳಾ ಗೀತೆಗಳು ಮೊದಲಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜನೆಗೊಂಡವು. ಹಲವಾರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸಂಯೋಜಕರು ಹಾಗೂ ನೂರಾರು ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, ಶಿಡ್ಲಘಟ್ಟ.
ಹಲವಾರು ರೀತಿಯ ಒಂದು ಏನು ಅವರ ಕಟ್ಟುಪಾಡುಗಳನ್ನ ವಿಧಿಸಿ ಸುಮಾರು ವರ್ಷಗಳಿಂದ ಅವರನ್ನು ಬಂಧಿಸ್ತಾ ಇದ್ದಾರೆ. ಇವತ್ತು ವಿದ್ಯೆಯ ಮೂಲಕ ಅವರ ಸಾಧನೆಯನ್ನು ಸೊ ಪ್ರತಿ ಹಂತದಲ್ಲೂ ಕೂಡ ಸಾಧನೆ ಮಾಡಿ ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಫೌಂಡೇಶನ್ ಫಾರ್ ಇಕಲಾಜಿಕಲ್ ಸೆಕ್ಯೂರಿಟಿ ಸಂಸ್ಥೆಯಿಂದ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮಹಿಳೆಯರು ಸೊ ಇವತ್ತು ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ ಇದರಲ್ಲಿ ಒಂದು ಕುಟುಂಬದ ಮುಖ್ಯ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿ ಹಲವಾರು ರೀತಿಯಲ್ಲಿ ಬೆನ್ನೆಲುಬಾಗಿ ಸೊ ಇವತ್ತು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಅದೇ ರೀತಿ ಈಗ ಒಂದು ಗ್ರಾಮ ಪಂಚಾಯತಿಯ ಒಂದು ಸ್ಥಳೀಯ ಆಡಳಿತದಲ್ಲೂ ಕೂಡ ಅವರಿಗೆ ಅವಕಾಶವನ್ನು ಮಾಡಬೇಕಂತೇಳಿ ಅವರ ಒಂದು ಸಾಮರ್ಥ್ಯ ಅಭಿವೃದ್ಧಿ ಮಾಡ್ಲಿಕ್ಕೂ ಕೂಡ ಹಲವಾರು ರೀತಿಯ ಒಂದು ಸಾಮರ್ಥ್ಯ ಬಲವರ್ಧನೆಯ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಸೊ ಇದರ ಜೊತೆಗೆ ಗ್ರಾಮ ಪರಿಸರ ಅಭಿವೃದ್ಧಿ ಸ- ಸಮ- ಸಮಿತಿಗಳನ್ನ ರಚಿಸಿ ಆ ಭಾಗದಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಒಂದು ವೇದಿಕೆಯನ್ನ ನಾವು ನಿರ್ಮಾಣ ಮಾಡ್ತಾ ಇದೀವಿ. ಸೊ ಮತ್ತೆ ಎಲ್ಲ ಒಂದು ಇದರಲ್ಲೂ ಕೂಡ ಅವರು ಒಂದು ಆ, ಒಂದು ಸಾಮರ್ಥ್ಯವನ್ನು ವೃದ್ಧಿಸಿ ಪ್ರತಿ ಇದರಲ್ಲೂ ಕೂಡ ಸಕ್ರಿಯವಾಗಿ ಭಾಗವಹಿಸಬೇಕು, ಮತ್ತೆ ತೀರ್ಮಾನದಲ್ಲಿ ಅವರು ಮುಂದೆ ನಿಂತು ಜವಾಬ್ದಾರಿಯನ್ನ ವಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸೊ ಪ್ರತಿ ಹಂತದಲ್ಲೂ ಕೂಡ ನಮ್ಮ ಸಂಸ್ಥೆ ಮತ್ತು ನಮ್ಮ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಯಿಂದ ಕೂಡ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಮತ್ತೆ ಮಹಿಳಾ ಮತ್ತು ಮಹ- ಮಕ್ಕಳ ಅಭಿವೃದ್ಧಿ ಆ, ಒಂದು ಇಲಾಖೆಯಿಂದ ಕೂಡ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ.